ಐದೇನೆ ನೇತ್ರಮ್ಮ, ನಾನು ಸಿದ್ದಜ್ಜಿ ಬಂದೈದ್ನಿ, ಏನ್ ಮಾಡ್ತಾ ಇದೀಯ? ಬಾ ಇತ್ಲಾಗೆ ಹೊರಕ್ಕೆ. ನಿಮ್ಮ ಅಮ್ಮನ್ ಮಾತಾಡ್ಸೋಗಲ್ಲ ಇತ್ಲಾಗೆ ಪಾಪ. ನಾನು ನಿಮ್ಮ ಅಮ್ಮನ್ನ ಯಾಕ ಮಾತಾಡ್ಸೋಣ ಅಂತ ಬಂದೆ, ಮಾತಾಡ್ಸೋಗವು. ಅಮ್ಮ ಬಾರಮ್ಮ, ಸಿದ್ದಜ್ಜಿ ಬಂದೈತೆ, ಯಾಕ ನಿಂತಕ್ಕೆ ಮಾತಾಡ್ಬೇಕಂತೆ, ಕರಿತೈತ್ ಬಾ. ಏನ್ ಸಿದ್ದಜ್ಜಿ ಕರ್ದೆ, ಬಾ, ಅಪ್ರೂಪಕ್ಕೆ ಬಂದಿದೀಯ, ಕುಕ ಬಾ. ಅಲ್ಲಿ ಕಡೆ ಅಮ್ಮಯ್ಯ, ನಾನು ಇವಾಗ ಕುಕಮಂಗಿಲ್ಲ, ನಾವು ಎಲ್ಲ ಹೊರಟಿದೀವಿ, ನೀನ್ ಬೋತ್ಯೇನಂತ ಕರೇನಂತ ಬಂದೆ. ಅದೇ ಭಾರತಮ್ಮರಮ್ಮಯ್ಯಗೆ ಕಾಲ್ ಮುರಿದಿತ್ತಲ್ಲ, ಅಲ್ಲಿಗೆ ಹೋಗೋಣ, ನೀನು ಬತ್ತೀಯನಂತ ಕರೆಯನಂತ ಬಂದಮ್ಮ, ಬತ್ತೀಯೇನೆ? ಯಾರ್ಯಾರು ಹೊರಟಿದ್ದೀರಜ್ಜಿ? ಹಂಗಾದ್ರೆ ಎಷ್ಟು ಗಂಟೆಗೆ ಹೋಗ್ತೀರಾ? ಯಾವ ಹಾಸ್ಪಿಟ್ಲಾಗ ಅಂತಾರಮ್ಮ ಇರೋದು? ಯಾರ್ಯಾರು ಹೊರಟಿದ್ದೀರ ಹೇಳು. ಅಲ್ಲ ಕಣಮ್ಮಯ್ಯ, ಅಲ್ಲಿ ಹಿರಿಯೂರು ಗೌರ್ಮೆಂಟ್ ಹಾಸ್ಪಿಟ್ಲ್ ಐತಲ್ಲ, ಅಲ್ಲೇ ಇದಾರಂತೆ. ಅದಕ್ಕೆ ನಾನು ಮಂಗಳಮ್ಮ ಹೊರಟಿದ್ವಮ್ಮ, ನೀನು ಬತ್ತೀಯನಂತ ಕರೆದ್ವಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀವಿ. ಇವಾಗ ಆಲೆ ಉಂಬದಾಗೈತಿ, ಆಲೆ ಮಕ ಎಲ್ಲ ರೆಡಿ ಆಗಿದ್ದೀವಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀವಿ ಇನ್ನೊಂದು ಕ್ಷಣ. ಅಯ್ಯೋ, ನಮ್ಮ ಅಯ್ಯಪ್ಪ ಬಂದ್ಮೇಲೆ ನಮ್ಮ ಹುಡುಗನ್ ಕುಟೆ ಹೇಳ್ ಕಳಿಸ್ತೀನಿ, ಹಂಗೆ ಹೊರಟಿರ್ರಿ. ಹಂಗಾದ್ರೆ ನಾವು ಹೋಗ್ತೀವಮ್ಮ, ನಾವು ಹಂಗೆ ಹೊರಟಿರ್ತೀವಿ, ನೀನು ನಿಮ್ಮ ಹುಡುಗನ್ ಕೊಟ್ಟು ಹೇಳ್ ಕಳ್ಸು. ಅಯ್ಯೋ, ಉಂಡನ ಉಂಡ್ ಬರಜ್ಜಿ, ಹೊರಗೆ ನಿಂತ್ಕೊಂಡು ಮಾತಾಡ್ತೀಯ, ಬಾ ಉಣ್ಣೊಂದ್ ಸ್ವಲ್ಪ. ಏ ಆಲೆ ಉಂಡೆ ಕಣೆ ಅಮ್ಮಯ್ಯ, ನಮ್ಮ ಮನೆಗೆ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದ್ರ ಉಂಡೆ, ಏನ್ ಬೇಡ, ಹೊರಟಿರು ಬೇಗನೆ. ಆಧಾರ್ ಕಾರ್ಡ್ ತಾಬೇಕೇನಜ್ಜಿ? ಇನ್ನೇನು ಹಿರಿಯೂರಿಗೆ ಬಸ್ ಚಾರ್ಜ್ ಇಕ್ಕೊಂಡು ಹೋಗೋದೇ ಅಲ್ಲ, 20 ರೂಪಾಯಿ ಕೊಟ್ಟು ಆಧಾರ್ ಕಾರ್ಡ್ ಏನು ತಾಬೇಕೇನು? ಹ್ಞೂ ಕಣೆ ಅಮ್ಮಯ್ಯ, ಅದಿಲ್ಲ, ಅಲ್ಲಿಂದ ಏಟೊತ್ತಾಗುತ್ತ ಏನೋ. ಆಧಾರ್ ಕಾರ್ಡ್ ಇಕ್ಕೊಂಡಿರು, 5:30 ಬಸ್ ಐತಲ್ಲ, ಇದು ಗೌರ್ಮೆಂಟ್ ಬಸ್, ಅದಕ್ಕೆ ಬಂದ್ರಾತು. ಲೇಟ್ ಆದ್ರೆ ಏನು ಇವಾಗ ಹೋಗ್ತಾ ಒಂದು 20 ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ. ಬತ್ತ ಏನು 5:30 ಮೇಲೆ ಬಂದರೆ ಗೌರ್ಮೆಂಟ್ ಸಿಗುತ್ತೆ. ಬರೋದ್ರಾತು. ಅವ್ರು ಹಾಸ್ಪಿಟ್ಲಾಗ ಇದಾರಲ್ಲ, ಅವ್ರಿಗೆ ಹಣ್ಣು ಎಲ್ಲ ತಗೊಂಡೋಗ್ಬೇಕು. ತಾಕ ಒಂದು 200 ರೂಪಾಯಿ. ಆಗ ಇವಜ್ಜಿ ಇಲ್ಲಿ ಬಂದು ನಿಂತ ಇದೆಯಲ್ಲ ಅಜ್ಜಿ, ಇನ್ನ ವಾಲ್ಟೇ ಇಲ್ಲ, ಇನ್ನ ವಾಲ್ದಂಗೆ ಇಲ್ಲಿ ನೇತ್ರ ಮುಂತ ಮಾತಾಡ್ತಾ ನಿಂತ್ಕೊಂಡಿದ್ದೀಯ. ನೆನ್ನೆ ಸನ ಹೇಳಿದೆ ನನಗೆ ನೀನು. ಅಯ್ಯೋ, ನಾನು ನೇತ್ರಮ್ಮ ಕರೇನಂತ ಬಂದಮ್ಮ. ಅವಳ ಹುಡುಗನ್ ಕುಟ್ಟೊಂದ್ಸಲಿ ಕಳ್ಸಿಳು. ಆ ಹುಡುಗ ಕರೆದ್ಮೇಲೆ ಬಂದ್ಲು ಅವಳು. ಓಟೋತಾಗುತ್ತೆ ಒಳಗಿದ್ದಾಳು, ಹೊರಗೆ ಬರಬೇಕಂದ್ರೆ ಅವ್ರಿಷ ಬೇಕು ಹಂಗೆ ಬಾಕ್ಲಂಗ್ ನಿಂತ್ಕೊಂಡು. ಒಳಗೆ ಧಾರಾವಾಹಿ ಟಿವಿ ನೋಡ್ತಿರ್ತಾಳಲ್ಲ, ಅದಕ್ಕೆ ಕೇಳಿಸಿಲ್ಲ ರಪ್ನ. ಆ ಹುಡ್ಗನ್ ಕಳಿಸ್ತಾಳೆ, ಯಾರನ್ನ ಕೂಗಿದ್ರೆ, ಯಾರ ಕೂಗ್ತಾರ ಹೋಗಪ್ಪ ಅಂತ. ಏ ಇಲ್ಲ ಕಣಕೋ, ಇವಾಗೇನ್ ಟಿವಿ ನೋಡ್ತಿಲ್ಲ, ಅಡ್ಗೆ ಮಾಡ್ತಿದ್ದೆ, ಒಳಗಿದ್ದೆ, ಅದಕ್ಕೆ ನಮ್ಮ ಹುಡುಗನ್ ಕಳ್ಸಿದ್ದೆ ನಾನು. ವೈಡ್ ಅಮಣೆ ಬರ ಅಪ್ಪನ ಹೋಗಣ್ರಿ, ಗೌರ್ಮೆಂಟ್ ಸಿಗುತ್ತೆ ಇವಾಗ ಒಂದು ಐತೆ ಗೌರ್ಮೆಂಟು, ಇಲ್ಲಾಂದ್ರೆ ಸಿಗ್ಲಿಲ್ಲ ಅಂದ್ರೆ ಪ್ರೈವೇಟ್ ಬಸ್ಗಳಿಗೆ ಹೋಗೋಣ. ಬರ್ಬೇಕಾದ್ರೆ ಏನು ಸಿಕ್ಕಿರೋ ಅದಕ್ಕೆ ಬರೋದು. ಆಧಾರ್ ಕಾರ್ಡ್ ಹೆಂಗನ ಆಗ್ಲಿ ಇಕ್ಕೊಂಡಿರು.
ಹ್ಞೂ ಕಣಜ್ಜಿ, ಇಕ್ಕಂತೀನಿ ಹೇಳು ಆಧಾರ್ ಕಾರ್ಡ. ಆಗ ಸಿದ್ದಜ್ಜಿ, ನನಗೆ ಹೇಳಲೇ ಇಲ್ಲ ಆಧಾರ್ ಕಾರ್ಡ್ ತಕ್ಕಂತ. ನಾನು ಅದೇ ಆಲೆ ಮನೆ ಬೀಗ ಹಾಕ್ಕೊಂಡು ಬಂದಮ್ಮ, ನೀವು ಹೊಲ್ಟಿರ್ತೀರಂತ. ಇನ್ನು ನೀನೇ ಹೊಲ್ಟಿಲ್ಲ, ಹೋಗಿ ತಕೊಂಬತ್ತೀನಿ ಹೇಳು. ನೀನು ಹೇಳೋದೇ ಇಲ್ಲ ಮುಂಚೆನೆ. ಅಲ್ಲಮ್ಮಯ್ಯ, ಅದನ್ನೇ ನೀವು ಕೊಡ್ಬೇಕು ಆಧಾರ್ ಕಾರ್ಡ್ ತಗೊಂಬಂದು. ಇವಾಗೇನು ಬಸ್ ಚಾರ್ಜ್ ಫ್ರೀ ಅಂತ ಗೊತ್ತಲ್ಲ, ಯಾವ ಟೈಮ್ನಾಗ ಸಿಗ್ತವೆ ಅಂಬದು ಗೊತ್ತಿಲ್ಲ ನಮಗೂ. ಅದು ನಿಕ್ಕೊಂಡು ಹೋದ್ರೆ ಗೌರ್ಮೆಂಟ್ ಸಿಗ್ತವೆ, ಅದಕ್ಕೆ ಬರ್ಬೋದಮ್ಮ. ತಡಿ ಮತ್ತೆ, ನಾನು ಬೀಗ ತೆಗ್ದು ತೊತ್ತೀನಿ. ಹಂಗೆ ಹೊರಡೋಗು ರಪ್ನ ನೀನು. ಹ್ಞೂ, ತಡಿ ಅಜ್ಜಿ, ನಮ್ಮ ಅಯ್ಯಪ್ಪಗೆ ಫೋನ್ ಮಾಡಿ ಕೇಳ್ತೀನಿ ಅತ್ಲಾಗಿ. ಅಯ್ಯಪ್ಪಿನ ಯಾಕೆ ಬರಂಗ್ ಕಾಣಲ್ಲ, ಫೋನ್ ಮಾಡಿ ಕೇಳ್ತೀನಿ. ಹ್ಞೂ, ಕೇಳೋಗು, ಭಾರತಮ್ಮರಮ್ಮಗೆ ಕಾಲು ಮುರಿದೈತಂತೆ, ಅಲ್ಲಿಗೆ ಹೋಗಿ ಬರ್ತೀವಿ ಅಂತ ಹೇಳು. ಹ್ಞೂ, ತಡಿ ಕೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಭಾರತಮ್ಮರಮ್ಮ ಕಾಲು ಮುರಿದಿತ್ತ, ಅದಕ್ಕೆ ಯಡಿಯೂರ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಹೋಗಿದ್ದಾರೆ, ನೋಡ್ಕೊಂಬರೋಣ ಅಂತ ಹೋಗ್ತಿದೀವಿ. ಇವಾಗ ಅದಕ್ಕೆ ಒಳ್ಳೆ ಎತ್ರಂಬತ್ತಾಳೆ ಅಂತ ಕರಿಯಕ್ಕೆ ಬಂದಿದ್ದೆ ನಾನು. ಮಂಗಳಮ್ಮ ಅಲ್ಲಿ ಹೊರಟಿದ್ವಿ. ಒಳ್ಳೆ ಎತ್ರಂಬತ್ತಾಳೆ ಅಂತ ಕರಿಯೋಣಂತ ಬಂದಿದ್ದೆ. ಅವಳನ್ನ ಅಯ್ಯಪ್ಪನ ಕೇಳ್ಬೇಕಂತೆ, ಅದಕ್ಕೆ ಇನ್ನು ಫೋನ್ ಮಾಡಿ ಕೇಳ್ತೀನಿ ಅಂತ ಹೋಗಿ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.